ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಆರನೇ ತರಗತಿಯ ಅಧ್ಯಾಯವಾಗಿರುವಂಥ ಹದಿನಾಲ್ಕು ನೀರು ಅನ್ನುವಂಥ ಪಾಠವನ್ನು H S T R, G P S T ಮತ್ತು ಟಿ ಇ ಟಿಗೆ ಅಗತ್ಯವಾಗಿರುವ ನೋಟ್ಸ್ಗಳ ರೂಪದಲ್ಲಿ ಅಧ್ಯಯನವನ್ನು ಮಾಡುವ. ಮೊದಲನೇದಾಗಿ ಇಲ್ಲಿ ಕೆಳಗಿನವುಗಳಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಹೇಳಿದ್ದಾರೆ. ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಗೆ ಡ್ಯಾಶ್ ಎನ್ನುವರು ಅಂತ ಇದೆ. ಇಲ್ಲಿ ನೀರು ಏನು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಗೆ ಆವೀಕರಣ ಅಂತ ಕರೀತಾರೆ. ಆಮೇಲೆ ನೀರಾವಿಯು ನೀರಾಗಿ ಬದಲಾಗುವ ಪ್ರಕ್ರಿಯೆಗೆ ಸಾಂದ್ರೀಕರಣ ಎನ್ನುವರು. ಇಲ್ಲಿ ನೀರು ಇರುವಂಥ ದ್ರವ ರೂಪದಲ್ಲಿರುವಂಥ ನೀರು ಬದಲಾಗಿ ಅನಿಲಗಳ ರೂಪದಲ್ಲಿ ಏನು ಆವೀಕರಣ ಆಗುತ್ತೆ, ಅದನ್ನು ಆವಿಯಾಗುತ್ತೆ, ಅದನ್ನು ಆವೀಕರಣ ಅಂತ ಕರೀತಾರೆ. ಈ ಅನಿಲಗಳ ರೂಪದಲ್ಲಿರುವ ಆವಿ ನೀರಾವಿ ಏನಾಗುತ್ತೆ, ಪುನಃ ಬದಲಾಗುವಂಥ ಪ್ರಕ್ರಿಯೆಗೆ ಏನಂತ ಕರೀತಾರೆ, ಸಾಂದ್ರೀಕರಣ ಅಂತ ಕರೀತಾರೆ. ಇವೆರಡನ್ನ ಸ್ಪ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿ. ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಗೆ ಆವೀಕರಣ ಅಂತ ಕರೀತಾರೆ. ಈ ನೀರಾವಿಯು ನೀರಾಗಿ ಬದಲಾಗುತ್ತೆ, ಪುನಃ ನೀರಾಗಿ ಮೊದಲ ಸ್ಥಾನಕ್ಕೆ ಬರುವಂಥದ್ದಕ್ಕೆ ಸಾಂದ್ರೀಕರಣ ಅಂತ ಕರೀತಾರೆ. ಒಂದು ವರ್ಷ ಅಥವಾ ಅದಕ್ಕೂ ಹೆಚ್ಚು ಕಾಲ ಮಳೆಯಾಗದಿದ್ದರೆ ಆ ಪ್ರದೇಶದಲ್ಲಿ ಡ್ಯಾಶ್ ಉಂಟಾಗಬಹುದು ಅಂತ ಕೇಳಿದರೆ ಬರ ಉಂಟಾಗಬಹುದು ಅಂತ ಆನ್ಸರ್ ಆಗುತ್ತೆ. ಆಮೇಲೆ ಅಧಿಕ ಮಳೆಯು ಡ್ಯಾಶ್ ಆಗಲು ಕಾರಣವಾಗಬಹುದು ಅಂತ ಇದೆ. ಅಧಿಕ ಮಳೆಯಾದರೆ ಪ್ರವಾಹ ಆಗಲಿಕ್ಕೆ ಸಾಧ್ಯತೆ ಉಂಟು. ಆಮೇಲೆ ಪ್ರಶ್ನೋತ್ತರಗಳು ಈ ರೀತಿ ಇದೆ. ಕೆಳಗಿನವುಗಳಲ್ಲಿ ಪ್ರತಿಯೊಂದು ಆವೀಕರಣದಿಂದ ಆಗಿರುವುದೋ ಅಥವಾ ಸಾಂದ್ರೀಕರಣದಿಂದ ಆಗಿರುವುದೋ ತಿಳಿಸಿರಿ. ಇಂಥ ಪ್ರಶ್ನೆಗಳು ಕೇಳುವಂಥ ಸಾಧ್ಯತೆ ಇರುತ್ತೆ, ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಒಂದು ಆವೀಕರಣ, ಇನ್ನೊಂದು ಸಾಂದ್ರೀಕರಣ ಆಗಿದೆ. ಇಲ್ಲಿ ತಣ್ಣೀರಿನ ಲೋಟದ ಹೊರಮೇಲ್ಮೆಯಲ್ಲಿ ನೀರ ಹನಿಗಳು ಕಾಣುವುದು ಏನಾಗಿದೆ ಇದು ಅಂದರೆ ಇಲ್ಲಿ ಆವಿಯಾಗಿರುವಂತಹ ನೀರು ಪುನಃ ನೀರಾಗಿ ಕಾಣಿಸ್ತಾ ಇದೆ ನಮಗೆ, ಅದು ಸಾಂದ್ರೀಕರಣವಾಗಿದೆ. ಆಮೇಲೆ ಒದ್ದೆ ಬಟ್ಟೆಗಳನ್ನು ಇಸ್ತ್ರಿ ಮಾಡುವಾಗ ಹಬೆ ಬರುವುದು ಆವೀಕರಣ. ಇಲ್ಲಿ ಹಬೆ ಬರ್ತಾ ಇದೆ ಅಂದರೆ ಅದು ನೀರು ಆವಿಯಾಗಿ ಹೋಗ್ತಾ ಇದೆ ಅಂತ ಅರ್ಥ. ಚಳಿಗಾಲದ ತಣ್ಣನೆಯ ಮುಂಜಾವಿನಲ್ಲಿ ಹಿಮ ಕಾಣುವುದು ಇದು ಸಾಂದ್ರೀಕರಣ. ಇದು ನೀರು ನೀರಾವಿ ಏನಾಗಿದೆ, ಗಟ್ಟಿಯಾಗಿದೆ, ಸಾಂದ್ರೀಕರಣ ಆಗುತ್ತೆ. ಒರೆಸಿದ ಮೇಲೆ ಕಪ್ಪು ಹಲಗೆಯು ಒಣಗುವುದು ಇದು ಆವೀಕರಣ. ಅಲ್ಲಿ ಒದ್ದೆ ಬಟ್ಟೆಯಿಂದ ಒರೆಸಿದ ನಂತರ ನೀರು ಆವಿಯಾಗುತ್ತೆ, ಅಂದರೆ ಒಣಗುತ್ತೆ ಅಂತ ಅರ್ಥ ಆಗುತ್ತೆ. ಆಮೇಲೆ ಕಾದ ಹೆಂಚಿನ ಮೇಲೆ ನೀರನ್ನು ಚಿಮುಕಿಸಿದಾಗ ಹಬೆಯು ಮೇಲೆ ಇರುವುದು ಇದು ಕೂಡ ಆವೀಕರಣ. ನೀರು ಅಲ್ಲಿ ಮೇಲೇರ್ತಾ ಇದೆ ಆವಿಯ ರೂಪದಲ್ಲಿ, ಅಂದರೆ ಅನಿಲದ ರೂಪದಲ್ಲಿ ಹೋಗ್ತಾ ಇದೆ, ಪಾ ಮಾರ್ಪಾಡಾಗ್ತಾ ಇದೆ ಇದೆ ಅಂತ ಹೇಳಿದರೆ ಅದು ಆವೀಕರಣವಾಗುತ್ತೆ. ಆಮೇಲೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಹೇಳಿದ್ದಾರೆ ಇಲ್ಲಿ. ಮೊದಲನೇದು, ಮುಂಗಾರಿನಲ್ಲಿ ಮಾತ್ರ ಗಾಳಿಯು ಮುಂಗಾರಿನಲ್ಲಿ ಮಾತ್ರ ಗಾಳಿಯಲ್ಲಿ ನೀರಾವಿ ಇರುತ್ತದೆ ಅಂತ ಹೇಳಿದ್ದಾರೆ. ಇದು ತಪ್ಪು. ಯಾಕೆಂದರೆ ಕೇವಲ ಮುಂಗಾರಿನಲ್ಲಿ ಮಾತ್ರ ಅಲ್ಲ, ಬೇಸಿಗೆ ಆಗಿರಬಹುದು ಅಥವಾ ಚಳಿಯಲ್ಲಿ ಚಳಿಗಾಲದಲ್ಲೂ ಕೂಡ ಆಗಿರಬಹುದು, ಆ ಒಂದು ಗಾಳಿಯಲ್ಲಿ ನೀರಾವಿ ಇದ್ದೇ ಇರುತ್ತೆ.
ಆಮೇಲೆ ನೀರು ಗಾಳಿಗೆ ಆವಿಯಾಗುವುದು ಸಾಗರಗಳಿಂದ, ನದಿಗಳಿಂದ ಮತ್ತು ಕೆರೆಗಳಿಂದಲೇ ಹೊರತು ಮಣ್ಣಿನಿಂದ ಅಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ನೀರು ಗಾಳಿಗೆ ಆವಿಯಾಗುವುದು ಸಾಗರಗಳಿಂದಲೂ ಆಗುತ್ತೆ, ನದಿಗಳಿಂದಲೂ ಆಗುತ್ತೆ, ಕೆರೆಗಳಿಂದಲೂ ಕೂಡ ಆಗುತ್ತೆ, ಮಣ್ಣಿನಿಂದ ಕೂಡ ಆಗುತ್ತೆ. ಮಣ್ಣಿನಲ್ಲಿ ತೇವಾಂಶ ಇರುತ್ತೆ, ನೀರಿನ ಅಂಶ ಇರುತ್ತೆ, ಅದು ಕೂಡ ಆವಿಯಾಗುತ್ತೆ. ಮಣ್ಣಿನಿಂದ ಕೂಡ ನೀರು ಆವಿಯಾಗುತ್ತೆ. ಹಾಗಾಗಿ ಇದು ಮಣ್ಣಿನಿಂದ ಅಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ತಪ್ಪು. ಮಣ್ಣಿನಿಂದ ಕೂಡ ನೀರು ಆವಿಯಾಗುತ್ತೆ. ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಯನ್ನು ಆವೀಕರಣ ಅಂತ ಕರೀತಾರೆ. ಹೌದು, ನೀರು ಏನು ಅನಿಲಗಳ ರೂಪದಲ್ಲಿ ಆವಿಯಾಗಿ ಬದಲಾಗುತ್ತದೆ, ಅದನ್ನು ಆವೀಕರಣ ಅಂತ ಕರೀತಾರೆ. ಇದು ಸರಿಯಾದಂಥ ಹೇಳಿಕೆಯಾಗಿದೆ. ಸೂರ್ಯನ ಕಿರಣ ಬೆಳಕಿನಲ್ಲಿ ಮಾತ್ರ ನೀರಿನ ಆವೀಕರಣ ನಡೆಯುತ್ತದೆ ಅಂತ ಹೇಳಿದರೆ ಇದು ತಪ್ಪು. ಕೇವಲ ಸೂರ್ಯನ ಬೆಳಕಿನಲ್ಲಿ ಮಾತ್ರ ಅಲ್ಲ, ರಾತ್ರಿಯ ಅವಧಿಯಲ್ಲಿ ಸೂರ್ಯನ ಕಿರಣಗಳು ಇಲ್ಲದೇ ಇರುವಾಗ ಕೂಡ ಇಲ್ಲಿ ಆವೀಕರಣ ಪ್ರಕ್ರಿಯೆ ನಡೆಯುತ್ತದೆ. ಆಮೇಲೆ ತಂಪಾಗಿರುವ ಗಾಳಿಯ ಮೇಲ್ಪದರದಲ್ಲಿ ನೀರಾವಿಗಳು ಸಾಂದ್ರೀಕೃತವಾಗಿ ನೀರಿನ ಸಣ್ಣ ಹನಿಗಳಾಗ್ತವೆ. ಹೌದು, ಇದನ್ನು ನಾವು ಏನು ಹೂವಿನ ದಳಗಳಲ್ಲಿ, ಎಲೆಯ ಮೇಲೆ ಕಾಣುತ್ತೀವಲ್ವ, ಅದು ಅದಂದರೆ ಗಾಳಿಯಲ್ಲಿರುವ ಆ ತಂಪಾಗಿರುವ ಗಾಳಿಯ ಮೇಲ್ಪದರದಲ್ಲಿ ನೀರಿನ ಆವಿಗಳು ಏನಾಗ್ತವೆ, ಸಾಂದ್ರೀಕರಣ ಆಗಿ ನೀರಿನ ಹನಿಗಳಾಗಿ ಮಾರ್ಪಾಡಾಗ್ತವೆ. ಇದು ಸರಿಯಾದಂತಹ ಹೇಳಿಕೆಯಾಗಿದೆ. ಇದನ್ನು ನಾವು ಹೂವಿನ ಮೇಲೆ, ಎಲೆಗಳ ಮೇಲೆ ಕಾಣಬಹುದು. ಆಮೇಲೆ ಪ್ರಶ್ನೆಗಳು ಈ ರೀತಿ ಇವೆ. ನಿಮ್ಮ ಶಾಲಾ ಸಮವಸ್ತ್ರವನ್ನು ಬೇಗನೆ ಒಣಗಿಸಬೇಕಾದಲ್ಲಿ ಅದನ್ನು ಹೀಟರ್ನ ಬಳಿ ಹರಡುವುದು ಸಹಕಾರಿಯಾಗಬಲ್ಲದೇ? ಹಾಗಾದರೆ ಹೇಗೆ ಅಂತ ಕೇಳಿದರೆ, ಹೌದು, ಸಮವಸ್ತ್ರದಲ್ಲಿರುವ ನೀರು ಹೀಟರ್ನಲ್ಲಿರುವ ಶಾಖದ ಪರಿಣಾಮವಾಗಿ ಬೇಗನೆ ಆವಿಯಾಗುವುದು. ಗಾಳಿಗಿಂತ ಶಾಖ ಬೇಗನೆ ನೀರನ್ನು ಆವಿಯನ್ನಾಗಿ ಮಾಡುವುದರಿಂದ ಬೇಗನೆ ಒಣಗಿಸಲು ಇದು ಸಹಕಾರಿಯಾಗುವುದು. ಹೌದಲ್ವಾ? ಇಲ್ಲಿ ಹೀಟರ್ ಏನು ಮಾಡುತ್ತೆ, ನೀರನ್ನು ಆವಿಯಾಗಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಆಗ ಅಲ್ಲಿ ಬಟ್ಟೆಯಲ್ಲಿರುವಂಥ ನೀರು ಆವಿಯಾಗಿ ಆ ಬಟ್ಟೆಯಲ್ಲಿ ಒಣಗುತ್ತೆ. ಹಾಗಾಗಿ ಇದು ಶಾಖ ಬೇಗನೆ ವಸ್ತುಗಳನ್ನು ಅಥವಾ ಬಟ್ಟೆಯನ್ನು ಒಣಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ ಶಾಖ. ಹಾಗೆ ಗಾಳಿಗಿಂತ ಗಾಳಿ ಕೂಡ ಏನಾಗುತ್ತೆ, ಬಟ್ಟೆಯನ್ನು ಒಣಗಿಸುತ್ತೆ. ಗಾಳಿ ಮತ್ತು ಶಾಖಕ್ಕೆ ಎರಡನ್ನ ಹೋಲಿಕೆ ಮಾಡಿದರೆ ನಾವು ಹೆಚ್ಚು ಪರಿಣಾಮಕಾರಿಯಾಗಿರುವಂಥದ್ದಂದರೆ ಶಾಖ. ಅದರಿಂದ ಶಾಖದಿಂದ ವಸ್ತುಗಳು, ಬಟ್ಟೆ ಬೇಗ ಒಣಗುತ್ತೆ, ಗಾಳಿಗಿಂತ ಬೇಗ ಒಣಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ರೆಫ್ರಿಜರೇಟರ್ನಿಂದ ತಂಪಗಿನ ನೀರು ಹೊಂದಿರುವ ಬಾಟಲಿಯನ್ನು ಹೊರತೆಗೆದು ಮೇಜೊಂದರ ಮೇಲೆ ಇಡಿ. ಸ್ವಲ್ಪ ಸಮಯದ ನಂತರ ಆ ಬಾಟ್ ಬಾಟಲಿಯ ಮೇಲ್ಭಾಗದಲ್ಲಿ ನೀರ ಹನಿಗಳನ್ನು ನೀವು ಗಮನಿಸುವಿರಿ. ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ರೆಫ್ರಿಜರೇಟರ್ನಿಂದ ತೆಗೆದ ನೀರಿನ ಬಾಟಲಿಯ ಹೊರ ಮೇಲ್ಮೈ ಅತ್ಯಂತ ತಂಪಾಗಿರುತ್ತದೆ. ಮೇಜಿನ ಸುತ್ತ ಗಾಳಿಯಲ್ಲಿರುವ ನೀರು ಈ ತಂಪಾದ ಮೇಲ್ಮೈಗೆ ಸೋಕಿ ಸಾಂದ್ರೀಕರಣವಾಗುವುದರಿಂದ ನಾವು ಬಾಟಲಿಯ ಮೇಲ್ಮೈನಲ್ಲಿ ನೀರ ಹನಿಗಳನ್ನು ಕಾಣಬಹುದು. ಹೌದಲ್ವಾ? ಇಲ್ಲಿ ಮೇಜಿನ ಸುತ್ತ ಗಾಳಿ ಇರುತ್ತೆ. ಆ ಗಾಳಿಯಿಂದ ಬಾಟಲಿಯ ಹೊರಮೇಲಿರುವಂಥ ಆ ತಂಪಾದ ನೀರು ಏನಾಗುತ್ತೆ, ಆ ನೀರು ತಾಗಿದ ನಂತರ ಸಾಂದ್ರೀಕರಣ ಆಗಿ ಮೊದಲಿನ ರೂಪಕ್ಕೆ ಬರುತ್ತೆ. ನೀರಿನ ಮೊದಲ ರೂಪ ನೀರಾಗಿ ಅದು ನೀರಿನ ಹನಿಗಳಾಗಿ ನಾವು ಕಾಣಲಿಕ್ಕೆ ಸಾಧ್ಯ ಆಗೋ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಇದು ಈ ರೀತಿಯ ಒಂದು ಕಾರಣದಿಂದಾಗಿ ಆ ಒಂದು ರೆಫ್ರಿಜರೇಟರಿಂದ ಬಾಟಲನ್ನು ಹೊರಗೆ ತೆಗೆದಾವಾಗ ಅದರ ಸುತ್ತಲೂ ನೀರಿನ ಹನಿಗಳು ಕಾಣಿಸ್ಕೊಳ್ತವೆ. ಆಮೇಲೆ ತಮ್ಮ ಕನ್ನಡಕಗಳ ಗಾಜನ್ನು ತೇವವಾಗಿಸಿ ಸ್ವಚ್ಛಗೊಳಿಸಲು ಜನರು ಅದರ ಮೇಲೆ ಉಸಿರು ಊದುತ್ತಾರೆ. ಗಾಜು ಏಕೆ ತೇವವಾಗುವುದೆಂದು ವಿವರಿಸಿರಿ. ಇಲ್ಲಿ ನೋಡಿ, ನಮ್ಮ ಶ್ವಾಸದ ಉಸಿರಿನಲ್ಲಿ ತೇವಾಂಶವಿರುತ್ತದೆ. ನಾವು ಕನ್ನಡಕಗಳ ಗಾಜಿನ ಮೇಲೆ ಊದಿದಾಗ ತೇವಾಂಶದಲ್ಲಿರುವ ನೀರ ಹನಿಗಳ ಸಹಾಯದಿಂದ ಗಾಜು ಸ್ವಚ್ಛವಾಗುತ್ತದೆ. ಇಲ್ಲಿಯೂ ಸಹ ನಮ್ಮ ಉಸಿರಿನಲ್ಲಿ ನೀರಾವಿ ಇರುತ್ತದೆ ಎಂಬುದನ್ನು ತಿಳಿಯಬಹುದು. ನೋಡಿ, ನಮ್ಮ ಉಸಿರಲ್ಲೂ ಕೂಡ ನೀರಾವಿ ಇರುತ್ತೆ. ಹಾಗಾಗಿ ಕನ್ನಡಕವನ್ನು ಒರೆಸಲಿಕ್ಕೆ ನಾವೇನು ಮಾಡ್ತೀವಿ, ಆ ಕನ್ನಡಕದ ಗಾಜಿನ ಮೇಲೆ ಹಾ ಅಂತ ಗಾಳಿಯನ್ನು ಊದ್ತೀವಿ. ಅದರಿಂದ ಆ ಗಾ ನಮ್ಮ ಉಸಿರಿನಲ್ಲಿರುವಂಥ ಗಾಳಿಯಲ್ಲಿರುವಂಥ ನೀರ ಹನಿಗಳು ಆ ಗಾಜನ್ನು ಸ್ವಚ್ಛ ಮಾಡಲಿಕ್ಕೆ ಸಹಾಯವಾಗ್ತವೆ. ಹ್ಞೂ ಇಲ್ಲಿ ಮೇನ್ ಕಾರಣ ಏನು, ನಾವು ನಮ್ಮ ಉಸಿರಿನಲ್ಲಿ ಏನಿರುತ್ತೆ, ನೀರಾವಿರುತ್ತೆ. ನಾವು ಉಸಿರಾಡುವ ಗಾಳಿಯಲ್ಲಿ ನೀರಾವಿ ಇರುತ್ತೆ, ಇದೇ ಇದಕ್ಕೆ ಕಾರಣವಾಗಿದೆ. ಆಮೇಲೆ ಮೋಡಗಳು ಹೇಗೆ ಉಂಟಾಗುತ್ತವೆ ಅನ್ನೋ ಪ್ರಶ್ನೆಯಾಗಿದೆ. ಸೂರ್ಯನ ಶಾಖದಿಂದ ಭೂಮಿಯ ಮೇಲ್ಮೇಲಿರುವ ನೀರಿನ ಮೂಲಗಳಾದಂತಹ ಸಾಗರ, ಸಮುದ್ರ, ನದಿ, ಕೆರೆ, ಸರೋವರಗಳ ನೀರು ನೀರಾವಿಯಾಗಿ ವಾತಾವರಣವನ್ನು ಸೇರುತ್ತದೆ. ಭೂಮಿಯಿಂದ ಅತಿ ಎತ್ತರಕ್ಕೆ ಸಾಗಿದಾಗ ಈ ನೀರಾವಿಯು ಸಾಂದ್ರೀಕರಣಗೊಂಡು ಸಣ್ಣ ಸಣ್ಣ ಹನಿಗಳಾಗ್ತವೆ. ಇವೆಲ್ಲ ಒಟ್ಟಾಗಿ ಮೋಡಗಳಾಗ್ತವೆ. ಈ ಮೋಡಗಳು ಆಗುವಂಥದ್ದು ಭೂಮಿಯ ಮೇಲೆ ಇರುವಂತಹ ನೀರಿನ ಮೂಲಗಳಾದಂಥ ಸಾಗರ, ಸಮುದ್ರ, ನದಿ, ಕೆರೆ, ಸರೋವರಗಳ ನೀರು ಏನಾಗುತ್ತೆ, ಆ ಸೂರ್ಯನ ಶಾಖದಿಂದ ಅನಿಲಗಳ ರೂಪದಲ್ಲಿ ನೀರಾವಿಯಾಗಿ ವಾತಾವರಣವನ್ನು ಸೇರುತ್ತೆ. ಆಮೇಲೆ ಭೂಮಿಯಿಂದ ಅತಿ ಎತ್ತರಕ್ಕೆ ಸಾಗಿದಾಗ ಈ ನೀರಾವಿ ಏನಾಗುತ್ತೆ, ಸಾಂದ್ರೀಕರಣ ಆಗುತ್ತೆ. ಹಾಂ ಸಾಂದ್ರೀಕರಣಗೊಂಡು ಸಣ್ಣ ಸಣ್ಣ ಹನಿಗಳಾಗ್ತವೆ. ಇವೆಲ್ಲ ಒಟ್ಟಾಗಿ ಮೋಡ ಆಗುತ್ತೆ. ಈ ಮೋಡಗಳು ಪುನಃ ಏನಾಗ್ತವೆ, ನೀರಾಗಿ ಭೂಮಿಯನ್ನೇ ತಲುಪ್ತವೆ. ಆಮೇಲೆ ಬರ ಯಾವಾಗ ಉಂಟಾಗುತ್ತದೆ ಅಂತ ಕೇಳ್ತಾರೆ. ಬರಗಾಲ ಯಾವಾಗ ಉಂಟಾಗುತ್ತದೆ ಅಂತ. ಎರಡು ಮೂರು ವರ್ಷಗಳು ಅಥವಾ ಅದಕ್ಕಿಂತ ಹೆಚ್ಚಿನ ಕಾಲ ಮಳೆಯೇ ಬೀಳದಿದ್ದರೆ ಅಥವಾ ಅತ್ಯಂತ ಕಡಿಮೆ ಮಳೆ ಬೀಳುವುದರಿಂದ ಬರಗಾಲ ಅಥವಾ ಬರ ಉಂಟಾಗುತ್ತದೆ. ಹೌದಲ್ವಾ? ಮಳೆನೇ ಆಗದೇ ಇದ್ದರೆ ಬರಗಾಲ ಖಂಡಿತ ಆಗುತ್ತೆ. ಆಮೇಲೆ ಹೆಚ್ಚಿನ ಪ್ರಶ್ನೆಗಳನ್ನು ಈ ರೀತಿ ಇದೆ ನೋಡಿ. ನೀರನ್ನು ಜಾಗರೂಕತೆಯಿಂದ ಪೋಲು ಮಾಡದೆ ಉಳಿತಾಯ ಮಾಡುವುದನ್ನು ನೀರಿನ ಸಂರಕ್ಷಣೆ ಅಂತ ಕರೀತಾರೆ. ಇಲ್ಲಿ ನೀರಿನ ಸಂರಕ್ಷಣೆ ಅಂತ ಹೇಳಿದರೆ ನೀರನ್ನು ಜಾಗರೂಕತೆಯಿಂದ ಪೋಲು ಮಾಡದೆ ಅದನ್ನು ವೇಸ್ಟ್ ಮಾಡದೆ ಉಳಿತಾಯ ಮಾಡುವುದನ್ನು ನೀರಿನ ಸಂರಕ್ಷಣೆ ಅಂತ ಕರೆಯಲಾಗುತ್ತೆ. ಆಮೇಲೆ ಮುಂದಿನ ಪೀಳಿಗೆಗಾಗಿ ಸಾರಿ ಮುಂದಿನ ಬಳಕೆಗಾಗಿ ಮಳೆ ನೀರನ್ನು ಸಂಗ್ರಹಿಸಿರುವ ಕಾರ್ಯವನ್ನು ಮಳೆ ನೀರಿನ ಕೊಯ್ಲು, ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಕರೀತಾರೆ. ಈ ಮುಂದಿನ ಮಳೆಯ ನೀರನ್ನು ಮಳೆಗಾಲದಲ್ಲಿ ಮಾತ್ರ ಮಳೆ ಬೀಳುತ್ತೆ ಅಲ್ವಾ, ಬೇಸಿಗೆಯಲ್ಲಿ ಮಳೆ ಬೀಳೋದಿಲ್ಲ. ಈ ರೀತಿ ಮಳೆಗಾಲದಲ್ಲಿ ಬಿದ್ದಂತಹ ನೀರನ್ನು ಸಂಗ್ರಹಿಸಿ ಇಡುವಂಥ ಏನು ಆ ಚಟುವಟಿಕೆ ಇದೆ ಅದಕ್ಕೆ ಮಳೆ ನೀರಿನ ಕೊಯ್ಲು ಅಥವಾ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಕರೀತಾರೆ. ಈ ಮಳೆ ನೀರನ್ನು ಮೇಲ್ಛಾವಣಿಯಿಂದ ಸಂಗ್ರಹ ಮೇಲ್ಛಾವಣಿಯಿಂದ ಸಂಗ್ರಹ ತೊಟ್ಟಿಗೆ ಪೈಪುಗಳ ಮೂಲಕ ಹರಿಸಿ ನಂತರ ಶೋಧಿಸಿ ಬಳಸಬಹುದು. ಅಂದರೆ ಮೇಲ್ಛಾವಣಿಯಲ್ಲಿ ನಾವೇನು ಮಳೆಯನ್ನು ಮಳೆ ನೀರನ್ನ ಕೊಯ್ಲು ಅಂತ ಮಾಡ್ತೀವಿ, ಅಲ್ಲಿ ಮಳೆ ನೀರನ್ನು ಸಂಗ್ರಹ ಮಾಡ್ತೀವಿ. ಆ ಒಂದು ಸಂಗ್ರಹದಿಂದ ತೊಟ್ಟಿಗಳಿಗೆ ನಮ್ಗೆ ಎಲ್ಲಿ ಬೇಕು ಅಲ್ಲಿ ಸಂಗ್ರಹ ತೊಟ್ಟಿಗಳಿಗೆ ಪೈಪುಗಳ ಮೂಲಕ ನೀರನ್ನು ಹರಿಸುವಂಥದ್ದು, ನಂತರ ಅದನ್ನು ಶೋಧಿಸಿ ಬಳಕೆಗೆ ತರುವಂಥದ್ದು, ಇದು ಒಂದು ರೀತಿ. ಅಥವಾ ಇನ್ನೊಂದು ವಿಧಾನ ಅಂತ ಹೇಳಿದ್ರೆ ಈ ಮಳೆ ನೀರನ್ನು ನೇರವಾಗಿ ಬಯಲಿಗೆ ಹೋಗುವಂತೆ ಮಾಡಿ ಅಂತರ್ಜಲ ಹೆಚ್ಚುವಂತೆ ಮಾಡುವುದು. ಇದರಲ್ಲಿ ಇಲ್ಲಿ ಇದನ್ನು ನೀರನ್ನು ಬಳಕೆ ಮಾಡೋದಿಲ್ಲ, ಅದನ್ನು ದೊಡ್ಡ ಒಂದು ಪ ಬಯಲು ಪ್ರದೇಶದಲ್ಲಿ ಆ ನೀರನ್ನು ಹರಿಲಿಕ್ಕೆ ಹೋಗುವಂತೆ ಮಾಡುವಂಥದ್ದು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಆ ನೀರು ಅಲ್ಲಿ ಇಂಗಿ ಭೂಮಿಯ ಒಳಭಾಗದಲ್ಲಿ ಅಂತರ್ಜಲವನ್ನು ಹೆಚ್ಚಿಸಲಿಕ್ಕೆ ಕಾರಣವಾಗುತ್ತೆ. ಈ ಅಂತರ್ಜಲವನ್ನು ಪುನಃ ಮನುಷ್ಯನ ತನ್ನ ಬಳಕೆಗೆ ಬಳಸಿಕೊಳ್ಳುವ ರೀತಿಯಲ್ಲಿ ಮಾಡುವಂಥದ್ದು. ಇದನ್ನೇ ಮಳೆ ನೀರಿನ ಕೊಯ್ಲು ಅಥವಾ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಕರೀತಾರೆ. ಆಮೇಲೆ ಮಳೆ ನೀರು ಕೊಯ್ಲಿನ ಹಿಂದಿರುವ ಮೂಲ ಕಲ್ಪನೆ ಏನು ಅಂತ ಕೇಳಿದ್ದಾರೆ. ಈ ಮಳೆ ನೀರಿನ ಕೊಯ್ಲು ಮಾಡುವಂಥ ಮೂಲ ಉದ್ದೇಶ ಅಂದರೆ ನೀರು ನೀರು ಬೀಳುವ ಕಡೆ ಹಿಡಿಯುವಂಥದ್ದು. ಎಲ್ಲಿ ನೀರು ಬೀಳುತ್ತೆ ಅಲ್ಲಿ ಆ ನೀರನ್ನು ಸಂಗ್ರಹಿಸುವಂಥದ್ದು, ಹಿಡಿಯುವಂಥದ್ದು, ಕ್ರೋಢೀಕರಣ ಮಾಡುವಂಥದ್ದು ಮಳೆ ನೀರಿನ ಕೊಯ್ಲಿನ ಹಿಂದೆ ಇರುವಂತಹ ಮೂಲ ಕಲ್ಪನೆಯಾಗಿದೆ. ಆಮೇಲೆ ಸಾಗರ ಮತ್ತು ಭೂಮಿಯ ನಡುವಣ ನೀರಿನ ಪರಿಚಲನೆಯನ್ನು ಜಲಚಕ್ರ ಅಂತ ಕರೀತಾರೆ. ಸಾಗರ ಮತ್ತು ಭೂಮಿ ಇವು ನಡುವೆ ನೀರಿನ ಏನು ಪರಿಚಲನ ಇದೆ, ಸಾಗರದಿಂದ ನೀರು ಆವಿಯಾಗಿ ಮೇಲೆ ಹೋಗುತ್ತೆ, ಮೋಡವಾಗುತ್ತೆ, ಪುನಃ ಮಳೆಯಾಗಿ ಭೂಮಿಯನ್ನು ತಲುಪುತ್ತೆ. ಈ ರೀತಿ ಈ ಚಕ್ರ ಪುನಃ ರಿಪೀಟ್ ಆಗ್ತಾ ಹೋಗುತ್ತೆ. ಇದನ್ನು ಜಲಚಕ್ರ ಅಂತ ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಇವಿಷ್ಟು ನೀರು ಪಾಠದಲ್ಲಿ ಬರುವ ಬಂದಿರುವಂತಹ ಎಲ್ಲ ಪ್ರಶ್ನೋತ್ತರಗಳಾಗಿವೆ. ಈ ರೀತಿಯ ಪ್ರಶ್ನೆಗಳನ್ನೇ ತಿರ್ಗಮುರ್ಗವಾಗಿ ಟ್ವಿಸ್ಟಾಗಿ ಕೇಳಿರ್ತಾರೆ. ಹಾಗಾಗಿ ಚೆನ್ನಾಗಿ ಅರ್ಥ ಮಾಡಿ ಇಟ್ಕೊಂಡ್ರೆ ನೀವು ಯಾವುದೇ ರೀತಿಯ ಪ್ರಶ್ನೆಗಳನ್ನು ಹೇಗೂ ಕೇಳಿದರೂ ಕೂಡ ಸರಿಯಾಗಿ ಆನ್ಸರ್ ಮಾಡಲಿಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಈ ಈ ಪಾಠ, ಈ ಅಧ್ಯಾಯ ನಿಮಗೆ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತೀನಿ. ಈ ಉಪಯುಕ್ತವಾಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.